ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಚಪಾತಿಯಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದು ಹೊಸ ಥರ ಯಾವ ರೀತಿ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ನಾನೀಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ರವದಿಂದ ಮಾಡಿರೋ ಉಪ್ಪಿಟ್ಟು ಅಂತ ಹೇಗೆ ಹೇಳ್ತೀವೋ, ಈ ಅವಲಕ್ಕಿಯಿಂದ ಮಾಡಿದ ಉಪ್ಪಿಟ್ಟು ಅಂತೀವಿ, ಅದೇ ರೀತಿ ಚಪಾತಿಯಿಂದ ಮಾಡಿದ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಈಗ ರವದ ಉಪ್ಪಿಟ್ಟು ಮಾಡಬೇಕಾದ್ರೂ ಒಗ್ಗರಣೆ ಹಾಕ್ತೀವಲ್ಲ, ಆ ರೀತಿ ಒಗ್ಗರಣೆ ಹಾಕೋಬೇಕು. ಅದಕ್ಕೆ ಮೊದಲೇ ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕಿದ್ದೀನಿ. ಇದಕ್ಕೆ ಒಗ್ಗರಣೆ ಏನು ಹಾಕಬೇಕಂದ್ರೆ, ಉಪ್ಪಿಟ್ಟಿಗೆ ನಾವೆಲ್ಲ ರವದ ಉಪ್ಪಿಟ್ಟಿಗೆ ಹೇಗೆ ಒಗ್ಗರಣೆ ಹಾಕೋ ಅದೇ ರೀತಿ ಈರುಳ್ಳಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದೆಲ್ಲ ತೊಗೊಳ್ಬೇಕು. ಮೊದಲು ಸಾಸಿವೆ ಹಾಕಬೇಕು, ಸ್ವಲ್ಪ ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಈಗ ಈರುಳ್ಳಿನ ಹಾಕಬೇಕು. ಈರುಳ್ಳಿ ಚೆನ್ನಾಗಿ ಕರಿದ ಮೇಲೆ ಸ್ವಲ್ಪ ಶೇಂಗಾ ಕಾಳು, ಈರುಳ್ಳಿ ಕರಿದಾದ್ಮೇಲೆ ಟೊಮೆಟೊನ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಬೇಕು. ಟೊಮಾಟೆ, ಈರುಳ್ಳಿ ಎಲ್ಲ ಕರಿದಿದೆ. ಈಗ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಈಗ ನೀರು ಹಾಕಬೇಕು. ಇದಕ್ಕೀಗ ನೀರು ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಇದು ನೀರು ಒಗ್ಗರಣೆ ನೀರು ಕುದೀತಾ ಇದೆ. ಇದು ಕುದಿಯಲಿ ನಾವೀಗ ಚಪಾತಿಯನ್ನು ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನೀಗ ಹೋಳಿಗೆ ಮಾಡೋ ತಾಟಿಗೆ ಎಣ್ಣೆಯನ್ನು ಹಚ್ಬಿಟ್ಟು ಇದರಲ್ಲಿ ಚಪಾತಿಯನ್ನು ಮಾಡ್ತೀನಿ. ಹೇಗೆ ಅಂತ ನೋಡಿ. ಈಗ ಈ ರೀತಿ ತಿಳಿದಿರೋ ಚಪಾತಿಯನ್ನು ನಾವು ಸಣ್ಣ ಸಣ್ಣ ಪೀಸ್ಗಳಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿರೋದನ್ನು ಈ ಸಣ್ಣ ಸಣ್ಣ ಪೀಸ್ಗಳನ್ನ ತೊಗೊಂಡು ಒಗ್ಗರಣೆ ಇಟ್ಟಿದ್ದಲ್ಲ, ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಬೇಕು. ಈಗ ಈ ಪೀಸ್ಗಳನ್ನ ತೊಗೊಂಡು ಒಗ್ಗರಣೆಯಲ್ಲಿ ಹಾಕಬೇಕು ಈ ರೀತಿ. ಈಗ ಇದೇ ಒಗ್ಗರಣೆ ನಾವು ರವಾವನ್ನು ಹುರಿದು ಹಾಕಿಬಿಟ್ರೆ ರವೆ ಉಪ್ಪಿಟ್ಟಾಗುತ್ತೆ. ಈ ಚಪಾತಿ ಮಾಡಿ ಹಾಕ್ತಿದ್ದೀನಲ್ಲ, ಇದಕ್ಕೆ ನಾನು ಚಪಾತಿಯಿಂದ ಮಾಡಿದ ಉಪ್ಪಿಟ್ಟು ಅಂತ ಹೆಸರಿಟ್ಟಿದ್ದೀನಿ. ನೀವು ಕೂಡ ಈ ರೀತಿ ಮಾಡಿ, ಟೇಸ್ಟಿಯಾಗಿರುತ್ತೆ, ಹೊಸದಾಗಿರುತ್ತೆ, ಎಲ್ಲರೂ ತಿಂತಾರೆ ಇಷ್ಟಪಟ್ಟು.
ಈ ರೀತಿ ಮಾಡಿರೋದನ್ನು ಒಗ್ಗರಣೆ ಹಾಕಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಚಪಾತಿಯಿಂದ ಮಾಡಿರೋ ಉಪ್ಪಿಟ್ಟು ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡ್ಬೇಕು ಬಿಟ್ಟು ತಿನ್ಬೋದು. ಈಗ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಈ ರೀತಿ ನಾವು ಮನೆಯಲ್ಲೇ ಮಾಡಿ ಮಕ್ಕಳಿಗೆ ಮಧ್ಯಾಹ್ನ ಲಂಚು ಕೂಡ ಕಟ್ಬೋದು. ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ತಿಂತಾರೆ. ಇದು ಎಲ್ಲರೂ ಕೂಡ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ರೀತಿ ಮನೇಲಿ ಮಾಡಿ ಟ್ರೈ ಮಾಡಿ. Thank you for watching this video. ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. KRV Kitchen. Thank you.